ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ್ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ Bhramari Pranayama. ಹೆಸರಿನಲ್ಲೇ ಇದೆ ಭ್ರಮರಿ, ಗುಂಗೆ. ವೀಕ್ಷಕರೇ, ಈ ಪ್ರಾಣಾಯಾಮವನ್ನು ಹೆಂಗೆ ಮಾಡೋದು ಅಂತ ನಾನು ಮಾಡಿ ತೋರಿಸ್ಬಿಡ್ತೀನಿ. ಆಮೇಲೆ ಅದರ ಸಾಧಕ ಬಾಧಕಗಳನ್ನು ಹೇಳ್ತೇನೆ. ಸುಖಾಸನದಲ್ಲಿ ಕೂತ್ಕೊಂತೀರಿ, ಬೆನ್ನು ನೇರವಾಗಿರ್ತದೆ, ಕಣ್ಣುಗಳು ಮುಚ್ಚಿರ್ತವು. ನೋಡಿ, ಈ ಬೆರಳು ಇಲ್ಲಿ, ಈ ಬೆರಳು ಇಲ್ಲಿ, ಈ ಬೆರಳು ಇಲ್ಲಿ, ಈ ಬೆರಳು ಇಲ್ಲಿ, ಈ ಬೆರಳು ಹೆಬ್ಬೆರಳು ಕಿವಿಯ ಈ ಲೋಬನ್ನು ಮುಚ್ಚಬೇಕು. ಮುಚ್ಚಿ ನಿಧಾನವಾಗಿ ಉಸಿರನ್ನು ಒಳಗೆ ಎಳ್ಕೊಂಡು ಹ್ಞೂ ಅಂತ ಓಂಕಾರವನ್ನು ಹೇಳ್ತಾ ಭ್ರಮರಿ ಥರ ಉಸಿರನ್ನು ಹೊರಬಿಡ್ಬೇಕು. ಈ ರೀತಿ ಮೊದಲು ಐದು, ಆಮೇಲೆ ಹತ್ತು, ಹದಿನೈದು, ಇಪ್ಪತ್ತು ಕೌಂಟ್ಸನ್ನು ಜಾಸ್ತಿ ಮಾಡ್ತಾ ಹೋಗ್ತೀರಿ. ಬರೀ ನಾಲ್ಕು ಸಾರಿ ಇದನ್ನು ಮಾಡಿರಿ. You feel freshness in your mind. ಮಲಗಿ ಎದ್ದಾಗ ಎಷ್ಟು ಫ್ರೆಶ್ನೆಸ್ ಇರ್ತದ ಅಷ್ಟು ಫ್ರೆಶ್ನೆಸ್ ಫೀಲ್ ಆಗ್ತದೆ. ಈ ಭ್ರಮರಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಬ್ರೈನಲ್ಲಿ ಕಂಪನಗಳು ಉಂಟಾಗಿ ಮೆಮೊರಿ ಪವರ್ ಜಾಸ್ತಿ ಆಗ್ತದೆ, ನಿದ್ದೆ ಚೆನ್ನಾಗಿ ಬರ್ತದೆ, ಮಾನಸಿಕ ವಿಕಾರಗಳು ದೂರ ಆಗ್ತವು, ಇಂದ್ರಿಯಗಳೆಲ್ಲವೂ ಆ್ಯಕ್ಟಿವೇಟ್ ಆಗ್ತವೆ. ಕಣ್ಣು, ಹಲ್ಲು, ಮೂಗು, ಕಿವಿ ಇವೆಲ್ಲವೂ ಕೂಡ. ಓದುವ ಮಕ್ಕಳಿಗೆ ಅತ್ಯವಶ್ಯ, ಯಾರು ಮಾಡಬಾರದು. ಹಲವಾರು ತಲೆಗೆ ಸಂಬಂಧಪಟ್ಟಿರುವ, ಕಿವಿಗೆ ಸಂಬಂಧಪಟ್ಟಿರುವ, ಮೂಗಿಗೆ ಸಂಬಂಧಪಟ್ಟಿರುವಂತಹ ಆಪರೇಷನ್ ಆಗಿರೋ ಅಂಥವರು ಬೇಡ. ಯೋಗಪಟುಗಳ ಸಲಹೆ ಮೇರೆಗೆ ಮುಂದುವರಿಸೋದು. ಬೆಳಿಗ್ಗೆ ಮತ್ತು ಸಾಯಂಕಾಲ ಇದನ್ನು ಮಾಡ್ತಾ ಬಂದರೆ ಮೆಮೊರಿ ಪವರ್ ಜಾಸ್ತಿ ಆಗ್ತದೆ, ಜ್ಞಾಪಕ ಶಕ್ತಿ, ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಆಗ್ತದೆ, ನಿದ್ರೆ ಚಂದ ಬರ್ತದೆ. ಒಂದು ನಾಲ್ಕು ದಿನ ಮಾಡಿ ನೋಡ್ರಿ, ಗೊತ್ತಾಗ್ತದೆ ನಿಮಗೆ. ಬಹಳ ಚಂದ ಅನ್ನಿಸ್ತು ಅಂತಂದರೆ ಕಂಟಿನ್ಯೂ ಮಾಡಿರಿ. ನಿಮಗೆ ಅನುಕೂಲ ಅನ್ನಿಸ್ಲಿಲ್ಲ ಅಂತಂದರೆ ಬಿಟ್ಟು ಬಿಡ್ರಿ. ಅಥವಾ ನೀವು ಮಾಡ್ತಾ ಇರೋಂಥ ವಿಧಾನ ಸರಿ ಇಲ್ವಾ ಅಂತ ಹತ್ತಿರ ಯಾವುದಾದ್ರೂ ಯೋಗ ಪಟುಗಳಿದ್ದರೆ ಅವರ ಸಲಹೆಯನ್ನು ತಗೊಂಡು ಸರಿಪಡಿಸ್ಕೊಳ್ಳಿ. ಈ ವಿಷಯವನ್ನಂತೂ ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.